ਹਾੜ ਦਸ ਤਾਈ ਤੰਦੀ ਚੱਟਾ ਦੁੱਬਈਸਲਾ ਹੜਦੰਤ ਮੱਕਲੀਏ ਹਾਂਸ ਸਤ ನಡುವ ಕತಿ ಸಾರಿ ಹೇಳತೀನಿ ಲಕ್ಷ ಕೊಡ್ರಿ ನನ್ನ ಕಡಿಗೆ ಹಡದ ತಾಯಿ ತಂದಿ ಕೆಟ್ಟದು ಹಡದಂತ ಹಣದಂತ ಕಡಿಗೆ. ಮುಗಿದ್ದೀನಿ ಅಣಥ ಮದರಿಗೆ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿದ್ದೀನಿ ಅಣ್ಣಥ ಹಬ್ಬ ಅಪ್ಪ ಹೋಣವೇಗೆ ಬರಬೇಕು ಅಕ್ಕ ತಂಜರಗೆ

ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೇನೆ ಹಣ ತಮದರಿಗೆ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮದೆ ಆ ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕಿಗೆ ಐವತ್ತು ಸಾವಿರ ಕೊಡುವುದು ಉಳದ ಅಂತಿದ್ದಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕಿಗೆ ಐವತ್ತು ಸಾವಿರ ಕೊಡುವುದು ಉಳದದ ಅಂತಿದ್ದ ಯಾಣತೀಗೆ ਇਸਨ ਹੱਬਕ ਹਵਾ ਨਾ ਗਤਰੇ ਕੋ ਤੱਪ ਬਰਦ ਨੀ ਲੀਗੇ ਇਹਸਨ ਹੱਬਕ ਹਵਾ ਨਾ ਗਤਰੇ ਕੋ ਤੱਪ ਬਰਦ ਨੀ ਲੀਗੇ ਇਹਸਨ ਹੱਬਕ ਹਵਾ Sariagi kai mogitini anatama derigi. Andhondu mat sariyagi, kai mogitini anatham derigi. Happa hunda ಮನೆ ಎರಡು ಮಾತಗಳಿಗೆ ನಾಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಹಣ ತಮದರಿಗೆ ನಾಂದೊಂದು ಮಾತ ಕೇಳಿ ಸರಿಯಾಗಿ ತುಂಬಿದ ಬಸ್ರಣ್ಣ ಉಸ್ರ ಹಾಕುತ್ತಾ ಬಂದಳ ಚಂಜಿಯಳಿಗೆ ತಂದಿ ತಲಿಯ ತಂದಿ ತೊಡೆಯ ಮೇಲೆ ತಲೆಯಿಟ್ಟು ಅಂತಳು ಹುಟ್ಟಬಾರದು ಹೆಣ್ಣು ਸੁਰ ਰਣ ਉਸਰ ਹਾਕਤਾ ਬੰਦਲ ਚੰਜੀ ਅਲੀਗੇ ਤਾਈ ਟੜੀਆ ਮੇਲ ಒಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ ನಂದೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಅಣ್ಣ ತಮ್ಮದೇ ಹಬ್ಬವೇ ಕರ್ಕೊಂಡು ಬರಬೇಕು ಮದರಿಗೆ ನಾವು ಮಾತ ಕೇಳಿದ್ರೆ ಸರಿಯಾಗೆ ಕೈ ಮುಗಿದೇನೆ ಅಣ್ಣ ಆ ತುಂಬಿದು ಬಸ್ರ ಅಣ್ಣ ಉಸುರ ಹಾಕುತ್ತಾ ಬಂದಾಳ ಅಳಿಗೆ ತಾಯಿ ತಡಿಯ ಮ್ಯಾಲ ತಲೆಯಿಟ್ಟು ಅಂತಳು ಹುಟ್ಟುಬಾರದು ಹೆಣ್ಣಾಗಿ mata tande munda heli neer ಹೇಳ್ತಿ ಹೋಳಗಿ ಹೋಗ್ಯಾರ ಹಾಕೊಳ್ಳಿಲ್ಲ ಕಿಳಿಗೆ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮದರಿಗಿ ನಂದೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಅಣ್ಣ ತಮದರಿಗಿ ಹಬ್ಬ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ ಅಪ್ಪ ಹುಳವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ ಮಣದೆ ಹಬಲರಾಗ ಮಾರತ ಕುಂದರ ರ ಬ್ಯಾಡ ಮಗೆ ಹೆಣ್ಣು ಮಾತೆಗೆ ತಂದು ಮಾತ ಕೇಳಿ ಸರಿಯಾಗಿ ಕೈ ಮಗೆ ತೆರೆ ಅಣತ ಮದರಿಗೆ ನಾಲ್ದೊಂದು ಮಾತ ಕೇಳಿ ಸರಿಯಾಗಿ ಕೈ ಮಗ ತೆರೆ ಹಣತ ಮದರಿಗೆ ನಾಚ ದಿವು ತಂದ ಮುಟ್ಟಿಸುತ್ತೀನಿ ಉಳಿದಣ ಉಳದರಿಗೆ ತಿಳವಳಿಕೆ ಹೇಳಿ ತಿರುವಿ ಕಳಿವನ ಮಗಳಿಗೆ ಗಂಡನ ಮನೆಗೆ ಆ ನಾಲ್ಕೆ ದಿವಸ ತಂದ ಮುಟ್ಟು ಸುತ್ತೀನಿ ಉಳ್ದು ಹಣ ಅಳೆದರಿಗಿ ಹೇಳಿ ತಿರುವಿ ಕಳಿವ್ಯನ ಮಗಳಿಗೆ ಗಂಡನ ಮನೆಗೆ ಕೈ ಮುಗಿತೀನಿ ಹಣ ತಮದೆಗಿ ಅಂದೊಂದು ಮತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಹಣ ತಮದೆರಿಗೆ ಕಂಡನ ಮನೆಯಾಗ ಹೆಂಗಡಿ ಎಲ್ಲೋದು ಖಡ್ತಿ ಮಾಡಿ ಹೇಳನ ಮನೆಯಾಗ ಹೆಂಗಡಿ ಎಲ್ಲೋದು ಖಡ್ಡಿ ಮಾಡಿ ಹೇಳ ಹೊಟ್ಟ ಮಾಲ ಮರಗೆ ನಳ ನೀ ಗತ್ತೆಲೆ ಮುರಿ ಮುರಿಬೇಡ ಭೋಗ ಗೊತ್ತೈತಿ ಒಳಗಿನ ಸೋಗ ನೀ ಮುರಿ ಮುರಿಬೇಡ ಭೋಗ ಹೊತ್ತೈತಿ ಒಳಗಿನ ಸೋಗ ತಾಯಿ ತಂದಿ ಸತ್ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ ಉಕ್ಕ ಒಕ್ಕೆ ಬಂದು ಉಳ್ಳ್ಯಾಡಿ ಅಳತಾಳ ನೀರ್ ತಂದು ಕಣ್ಣಿಗೆ ಆ ತಾಯಿ ತಂದಿ ಸತ್ತು ಸುತ್ತಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ ದುಃಖ ಒಕ್ಕಿ ಬಂದು ಉಳ್ಳ್ಯಾಡಿ ಅಳತಾಳ ಹೇಳುವುದು ಯಾರಿಗೆ

ೊಂದು ಮಾತ ಕೇಳಿ ಸರಿಯಾಗಿ ಐ ಮುಗಿತೀನಿ ಅಣ ತಮದರಿಗೆ ನನ್ನೊಂದು ಮಾತ ಕೇಳಿ ಸರಿಯಾಗಿ ಐ ಮುಗಿತೀನಿ ಅಣತ ಮದರಿಗೆ ಅತ್ತಿಯ ಮನೆಯಾಗ ಹೆಂಗ ಅನ್ನೋದು ಥಜಿ ಮಾಡಿ ಹೇಳ ಅತ್ತಿಯ ಮನೆಯಾಗ ಹೆಂಗ ಅನ್ನೋದು ಥಜಿ ಮಾಡಿ ಹೇಳ ಬ್ಯಾಡ ಹೊಟ್ಟನ ಮಾತೆಳ ಮರಗದ ನನ ಕಳ ಹೇ ಗತ್ತಿನ ಮುರಿ ಬೇಡ ಹೋಗ್ತೈತಿ ಒಳಗಿನ ಸೋಗ ಗಚ್ಚಿನ ಮುರಿ ಬೇಡ ಪೋಗ ಒಳಗೇನ ಆ ತಾಯಿ ತಂದಿ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ ಸುಕ್ಕ ಒಕ್ಕಿ ಬಂದು ಉಳ್ಳೆ ಆಡಿ ಅಳತಾಳ ನೀರ್ ತಂದು ಕಣ್ಣಿಗೆ ಆ ತಾಯಿ ತಂದಿ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ ஒி உள்ாள்ாக்கி பி ஏ மண்ணூரேந்த கண்டன ஹண்டன மனைக பட்ட மகள ஊரே ರು ಕೆಟ್ಟ ಕಟ್ಟಗರು ನೋಡ್ತಿದ್ರು ಶಿಟ್ಟಾಗಿ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಅಣತ ಮದ್ಯರಿಗಿ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಅಣ ತಮ್ಮದೇ ಮಾತು ಸರಿ ಹಾಗೆ ಕೈ ಮುಗಿಟ್ಟಿ ಅಣಿ ಆ ಹಂಡನಾದನಿ ಕಂಡಂಗೆ ಮಾತಾಡಿ ತಿವಿತಿದ್ಲು ಮಾರಿಗೆ ಭಾವ ಮೈದನದರು ಕೆಟ್ಟ ಕಟ್ಟಗರು ನೋಡ್ತಿದ್ರು ಕೀಳಾಗೆ ನಾದನಿ ಕಂಡಂಗೆ ಮಾತಾಡಿ ತೀವ್ತಿದ್ಲು ಮಾರಿ ಪಾವ ಮೈದಾನದ ಚಟ್ಟ ಕಟ್ಟಗರು ನೋಡ್ತಿದ್ರು ಕೇಳ

ಿ ಮಕ್ಕಳೆಲ್ಲಾಗ ಚಂದಾಗಿ ಇರಲಿಲ್ಲ ಎಂತಾದ್ ಬರ್ದಳು ಶೆಟ್ಟಿ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದರ್ಗಿ ನಂದೊಂದು ಮಾತ ಕೇಳ್ರಿ ಸರಿಯಾಗಿ ಮುಗಿತೀನಿ ಅಣ ತಮ್ಮದಿ ಹಬ್ಬ ಹುಣವೇಗೆ ಕರ್ಕೊಂಡು ಬರಬೇಕು ಅಕ್ಕ ತಂಡ ಹಬ್ಬ ಹುಣವೇಗೆ ಕರ್ಕೊಂಡು ಬರಬೇಕು ಅಕ್ಕ ತಂದರಿಗೆ ಕೆಳಗೆ ನಂತ ಕೇಳ ಸರಿ ಯಾರೇ ಕೈ ಮುಗ್ಯ ತೇನೆ ಅಣತ ಮಗರಿಗೆ ಮಾತ ಕೇಳು ಸರಿ ಯಾರೇ ಕೈ ಮುಗ್ಯ ತೇನೆ ಅಣ ತ ಮೇರೆಗೆ ಆ ಹೊಡಿ ಬಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುತ್ತ ಎರಡು ಮಕ್ಕಳ ತೊಂದು ಎಲ್ಲಿಗೆ ಹೋಗ್ಬೇಕ್ರಿ ಅಂತಾಳ ಗಂಡನಿಗೆ ಹೊಡಿಬಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುಚ್ಚಾಗಿ ಎರಡು ಮಕ್ಕಳ ತೊಂದು ಎಲ್ಲಿಗೆ ಹೋಗ್ಬೇಕ್ರಿ ಅಂತಾಳ ಗಂಡನಿಗೆ Yeah. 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 ಮಾತ ಕೇಳ್ರಿ ಸರಿ ಆಗಿ ಐ ಮುಗಿತೀನಿ ಹಣ ತಮ್ಮದರಿಗಿ ಅಂತೊಂದು ಮಾತ ಕೇಳ್ರಿ ಸರಿ ಆಗಿ ಐ ಮುಗಿತೀನಿ ಹಣ ತಮ್ಮದಿ ಸರಿಯಾಗಿ ಆ ತಾಯಿ ಇಲ್ಲದ ತೌರ್ಮನಿಗ್ವಾದರ ಬೆಲೆ ಇಲ್ಲ ಹೆಣ್ಣಿಗೆ ಕಂಡಗವ ಅಲ್ಲದರ ಗುಣಗಳಿಗೆ ವಾಳತ್ತ ತಿಳಿದಾಳ ಮನಸ್ಸಿಗೆ ಆ ತಾಯಿ ಇಲ್ಲದ ತೌರ್ಮನಿಗ್ವಾದರ ಬೆಲೆ ಇಲ್ಲ ಹೆಣ್ಣಿಗೆ ಗಂಡಗ ಅಲ್ಲದರ ಗುಂಡಗಾಲಿಗೆ ಅಂತ ತಿಳಿದಾಳ ಮನಸಿಗೆ ನೀರಡ್ಚಿ ಹರಣ್ರಿ ಮಕ್ಕಳು ಹರತಾವ ಬಿಸಿಲಾರಿ ನೆತ್ತಿಗೆ ನೀರಚಿ ಹರಣಾರಿ ಮಕ್ಕಳು ಮಕ್ಕಳು ಆಳ್ತಾವ ನೆತ್ತಿಗೆ ನೀರಡ್ಚಿ ಹರಣರಿ ಮಕ್ಕಳು ಆಳ್ತಾವ ಬಿಸಿಲ ಹಾರ ಹೋಗು ಅಲ್ಲಿ ಅಂದೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಅಣ ತಮ್ಮದಿಗಿ ಅಂದೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಅಣ ತಮ್ಮದಿ ಅಪ್ಪ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂದರಿಗೆ ಹಬ್ಬ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂದರಿಗೆ ಕೊಡದೆ ಹಂಬಲ ಮಾರ ಬೇಡ ಮನೆ ಹೆಣ್ಣು ನಂದೊಂದು ಮತ ಮಾತ ಸರಿಯಾಗಿ ಕೈ ಮುಗಿತ ಅಣ ತಮದೆಗೆ ನಂತೊಂದು ಮಾತ ಕೇರಿಸರಿ ಯಾರೆ ಕೈ ಮುಗಿ ಹಣ ತಮದೆ ಆ ಪಾವಿದಂಡೆಗೆ ನಿಂತು ಶಿವನಿಗೆ ಅಂತಳ ಋಣ ಮುಗಿತೋ ಇಲ್ಲಿಗೆ ಎರಡು ಮಕ್ಕಳಿಗೆ ಎತ್ತಿ ಮುದ್ದ ಆಡಿ ಕಟ್ಕೊಂಡ್ಲು ಬೆನ್ನಿಗೆ ಆ ಬಾವಿ ದಂಡಿಗೆ ನಿಂತು ಶಿವನಿಗೆ ಅಂತಳ ಅಂತಳರಿಣ ಇಲ್ಲಿ ಎರಡು ಮಕ್ಕಳಿಗೆ ಎತ್ತಿ ಮುದ್ದ ಆಡಿ ಬೆನ್ನಿಗೆ ಶೇನ ಕಣ್ಣೀರ ವರ್ಸುತ್ತ ಜಗದಾಳ ತೊಂಬೆ ನಾವೇಗೆ ಸರ್ಗೆಲ್ಲ ಕಣ್ಣೀರ ವರ್ಸುತ್ತ ಜಗದಾಳ ತೊಂಬೆ ನಾವೇಗೆ ಶೇ ಸರಿ ಹೇಳುವೆ ಸರ್ವರಿಗೆ ನಂತೊಂದು ಮಾತ ಕೇಳ್ರಿ ಸರಿ ಆಗಿ ಕೈ ಮುಗಿತೀನಿ ಹಣತ ಮದರಿಗಿ ಅಂತೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಹಣತ ಮದೇರಿಗಿ ಹಬ್ಬ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ ಹಬ್ಬ ಹೊಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಜರಿಗೆ ಹೆಣ್ಣು ಮಾತೀ ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಭೋಗ್ಯಣಿ ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಭೋಗ್ಯಣದೆರಿಗೆ ಆ ವಿಜಯಪುರ ಜಿಲ್ಲಾದಿಂದ ಅರವತ್ತು ಕಿಲೋಮೀಟರ್ ನನ್ನೂರ ಸಿಂಧಿ ಬೈಲ ಜಾಗ ನೋಡಿ ಹೆಗ್ಗೇರಿಸಿದ್ದ ನೆನದಾನು ಇಂಬಾಗಿ ವಿಜಯಪುರ ಜಿಲ್ಲಾದಿಂದ ಅರವತ್ತು ಕಿಲೋಮೀಟರ್ ನನ್ನೂರ ಶಿಂದ ಬೈಲ ಜಾಗ ನೋಡಿ ಹೆಗ್ಗೆರಿಸಿದ್ದ ನನಗಾದ ಎಂಬಾಗಿ ಮೇಳಿಗೆ ಅಧ್ಯಕ್ಷ ಹಚ್ಚಾಳಕ್ಕು ಇರ್ತಾನ ತಾಳಿಗೆ ಮೇಳಿಗೆ ಅಧ್ಯಕ್ಷ ಹಚ್ಚಾಳಲಕ್ಕು ಇರ್ತಾನ ತಾಳಿಗೆ ಹಚ್ಚಾಳನಕ್ಕೂ ಇರ್ತಾನ ತಾಳಿಗೆ ಭೂತಾಳಿ ಮಸ್ತರ್ಗ ಬಲಗೈ ಬಂತಾದ ಭೀಮಣ್ಣ ಸಿಂಧಿಗಿ ಅಂತೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ಮದ್ಯರಿಗಿ ಅಂತೊಂದು ಮಾತ ಕೇಳ್ರಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತ ಮದರಿಗಿ ಹಬ್ಬ ಹುಣವೆ ಕರ್ಕೊಂಡು ಬರಬೇಕು ಅಕ್ಕ ತಂಡ ಹುಣವೆ ಕರ್ಕೊಂಡು ಬರಬೇಕು